Sir movie ಹೇಗಿತ್ತು ಹೇಳಿ. ಅಮ್ಮ movie ಹೇಗಿತ್ತು ಹೇಳಿ. movie ಹೇಗಿತ್ತಣ್ಣ ಹೇಳಿ. ಏನು ಇಷ್ಟ ಆಯ್ತು ಹೇಳಿ ಅಣ್ಣ. ಸರ್ movie ಹೇಗಿತ್ತು ಹೇಳಿ ಸರ್. ಚೆನ್ನಾಗಿತ್ತ? ಇಷ್ಟ ಆಯ್ತಾ? ಏನು ಇಷ್ಟ ಆಯ್ತು ಹೇಳಿ ಸರ್. ಹೇಗಿತ್ತು ಹೇಳಿ ಸರ್, ನೀವು ಹೇಳಿ. ಹೇಗಿತ್ತು ಹೇಳಿ ಮ್ಯಾಮ್. ಚಿನ್ನಮ್ಮ ನೀನು ಹೇಳಮ್ಮ. ಆಯ್ತಾ ಸರ್ ನಿಮಗೆ? ಸರ್ ನಿಂತು ಒಂದೆರಡು ಮಾತಾಡಿ. movie ಚೆನ್ನಾಗಿತ್ತಾ? ನಿಮ್ಗೆ ಇಷ್ಟ ಆಯ್ತಾ? ಸರಿ ಓಕೆ ಸರ್. ಸರ್ movie ಹೇಗಿತ್ತು ಹೇಳಿ. ಮೇಡಮ್ movie ಹೇಗಿತ್ತು? ಪರವಾಗಿತ್ತಾ? ಹಾಂ, ಇಷ್ಟ ಆಯ್ತು ನಿಮಗೆ?
ಇಷ್ಟ ನಮಗೆ ಅಭಿಮಾನ.
ಹಾಂ, ಚೆನ್ನಾಗಿತ್ತು. ಸರ್ movie ಹೇಗಿತ್ತು ಹೇಳಿ. ಸರ್ movie ಹೇಗಿತ್ತು ಹೇಳಿ ಸರ್. ಚೆನ್ನಾಗಿದೆ. ಅಮ್ಮ movie ಹೇಗಿತ್ತು ಹೇಳಿ. ಸಖತ್ತಾಗಿತ್ತಾ? ಸರ್ movie ಹೇಗಿತ್ತು? ಸರ್ movie ಹೇಗಿತ್ತು ಹೇಳಿ. ಸರ್ movie ಹೇಗಿತ್ತು? ಚೆನ್ನಾಗಿದೆ, ನೋಡ್ಬೋದು movie. ಸರ್ movie ಹೇಗಿತ್ತು ಹೇಳಿ ಸರ್.
ಚೆನ್ನಾಗಿದೆ ಮೇಡಮ್.
ಸರ್ movie ಹೇಗಿತ್ತು ಹೇಳಿ ಸರ್. ಸರ್ movie ಹೇಗಿತ್ತು ಹೇಳಿ ಸರ್. ಅಮ್ಮ movie ಹೇಗಿತ್ತು ಹೇಳಿ. ಚೆನ್ನಾಗಿ ಇಷ್ಟ ಆಯ್ತು ನಿಮಗೆ? ನೋಡ್ಬೋದಾ? ಓಕೆ.
ಫೈನ್ ಸೀನ್ಗಳು, ಫೈಟ್ಗಳು ಎಲ್ಲ ಚೆನ್ನಾಗಿದೆ, ಫೈನ್.
ಹಾಂ ಹ್ಞೂ ಚೆನ್ನಾಗಿತ್ತು. ಸರ್ movie ಹೇಗಿತ್ತು ಹೇಳಿ ಸರ್. movie ಹೇಗಿತ್ತು ಹೇಳಿ. ನೋಡಿದ್ರಲ್ವಾ? ಚೆನ್ನಾಗಿತ್ತಾ? movie ಹೇಗಿತ್ತು ಹೇಳಿ ಮೇಡಮ್. ಸರ್ movie ಹೇಗಿತ್ತು ಹೇಳಿ. ಹೇಳಿಲ್ಲ. movie ಹೇಗಿತ್ತು ಹೇಳಿ. ತಮ್ಮ movie ನೋಡಿದಿರ್ತಾನೆ, ಹೇಳ್ಬೇಕು ತಾನೆ. ಈ movie ಹೇಗಿತ್ತು ಹೇಳಿ ಸರ್. movie ಹೇಗಿತ್ತು ಹೇಳಿ ಮೇಡಮ್. movie ಹೇಗಿತ್ತು ಹೇಳಿ ಸರ್. movie ಹೇಗಿತ್ತು ಹೇಳಿ ಸರ್. ಚೆನ್ನಾಗಿತ್ತು ಸರ್. movie ಹೇಗಿತ್ತು ಹೇಳಿ. movie ಹೇಗಿತ್ತು ಮೇಡಮ್? movie ಹೇಗಿತ್ತು ಹೇಳಿ ಸರ್. movie ಹೇಗಿತ್ತು ಸರ್? movie ಹೇಗಿತ್ತು ಹೇಳಿ. ಚೆನ್ನಾಗಿತ್ತಾ ಸರ್? movie ಹೇಗಿತ್ತು ಹೇಳಿ. ಚೆನ್ನಾಗಿತ್ತು ಹೇಳಿ ಸರ್. ಹಾಂ, ಇಷ್ಟ ಆಯ್ತು ಸರ್ ನಿಮಗೆ?
ತುಂಬಾ ಇಷ್ಟ ಆಯಿತು, ಚೆನ್ನಾಗಿ ಮಾಡಿದ್ದಾರೆ, ಸೂಪರ್ ಆಗಿದೆ.
ಹಾಂ, ಚೆನ್ನಾಗಿ ಮಾಡಿದ್ದಾರಾ? movie ಹೇಗಿತ್ತು ಹೇಳಿ. movie sir. Movie sir. Movie ಹೇಗಿತ್ತು ಸರ್? movie ಹೇಗಿತ್ತು? ಚೆನ್ನಾಗಿತ್ತಾ? ಇಷ್ಟ ಆಯ್ತಾ ನಿಮಗೆ? ಹಾಂ ಸರಿ. ಇನ್ನೊಂದು ಸರ್ ನೋಡ್ತೀರಾ? ಹಾಂ ಬನ್ನಿ ಸರ್. movie ಹೇಗಿತ್ತು ಹೇಳಿ ಸರ್. ಸರ್ movie ಹೇಗಿತ್ತು ಹೇಳಿ ಸರ್. ಇಷ್ಟ ಆಯ್ತಾ ಸರ್? ಅಣ್ಣ movie ಹೇಗಿತ್ತು ಹೇಳಿ ಅಣ್ಣ.
Super fantastic mind
ಹಾಂ
ಕರೆಕ್ಟಾಗಿ movie ಹೇಗಿತ್ತು ರಿವ್ಯೂ ಕೊಟ್ಬಿಡಿ.
ಚೆನ್ನಾಗಿತ್ತು. M M M M Keeravani music ಚೆನ್ನಾಗಿತ್ತು. ಪವನ್ ಕಲ್ಯಾಣ್ ಆ್ಯಕ್ಟಿಂಗ್ ಚೆನ್ನಾಗಿತ್ತು.
ಹಾಂ
ಗಬ್ಬರ್ ಸಿಂಗಲ್ಲಿ ಏನು Pawan Kalyan comedy five percent ಈ ಮೂವಿಯನ್ನು ನಾವು ನೋಡ್ಬೋದು.
ಹ್ಞೂ ಅಲ್ಲ, ನೀವು ಏನು ಅಂದರೆ ಪವನ್ ಕಲ್ಯಾಣ್ಗೋಸ್ಕರ ಬಂದ್ರೆ ಅಥವಾ ಸಿನಿಮಾ ನೋಡೋಣ ಅಂತ ಬಂದ್ರ?
ಸಿನಿಮಾ ನೋಡೋಣ ಅಂತ Pawan Kalyan.
okay Okay so ಕ್ಲೈಮ್ಯಾಕ್ಸಲ್ಲಿ fight ಇದೆ ಅಂತೆ, ಹೇಗಿತ್ತು ಫೈಟ್?
ಪವನ್ ಕಲ್ಯಾಣ್ ಗಾರು ಡೈರೆಕ್ಟ್ ಮಾಡಿದ್ದಾರೆ, ಚೆನ್ನಾಗಿತ್ತು.
ಹಾಂ, ಅಂದರೆ ಕಮ್ಬ್ಯಾಕ್ ಮಾಡಿದಾರ ಅಂತಾರ?
ಸೂಪರ್ ಕಮ್ಬ್ಯಾಕ್ ಮಾಡಿದ್ದಾರೆ.
ಓಕೆ.
ಸಂಜಯ್ ದತ್ ಸರ್ ಕ್ಲೈಮ್ಯಾಕ್ಸ್ ಹೆಂಗಿತ್ತು?
ಚೆನ್ನಾಗಿ
ಇಬ್ಬರು ಒಟ್ಟಿಗೆ ಕಾಣಿಸ್ಕೊಂಡ್ರಲ್ಲಿ.
ಹಾಂ ಕಾಣಿಸ್ಬೋದು.
ಹೇಳಿ.
ಚೆನ್ನಾಗೈತೆ, ಸೂಪರ್ ಆಗೈತೆ.
ಇಷ್ಟ ಆಯ್ತಾ ನಿಮಗೆ? ಹಾಂ
ಸರ್ ಏನೆಲ್ಲ ಇಷ್ಟ ಆಯ್ತು, ಏನೇನು ಎಲಿಮೆಂಟ್ಸ್ ಇಷ್ಟ ಆಯ್ತು ನಿಮಗೆ ಅಂತ?
ಎಲ್ಲ ಪ ಎಲ್ಲ ಚೆನ್ನಾಗಿದೆ, ಸಾಂಗು ಎಲ್ಲ ಚೆನ್ನಾಗಿದೆ.
ಸರ್ movie ಹೇಗಿತ್ತು ಹೇಳಿ ಸರ್.
ಚೆನ್ನಾಗಿದೆ ಸರ್.
ಇಷ್ಟ ಆಯ್ತಾ ನಿಮಗೆ?
ಹಾಂ, ಇಷ್ಟ ಆಯ್ತು.
ಪವನ್ ಕಲ್ಯಾಣ್ ಅವರ ಆಕ್ಟಿಂಗ್ ಬಹಳ ದಿನಗಳ ನಂತರ ಮತ್ತೆ ನೋಡ್ತಾ ಇದ್ದಾರೆ.
ಹಾಂ, ಮತ್ತೆ ನೋಡ್ತಾರೆ, ಚೆನ್ನಾಗಿದೆ ಮತ್ತೆ ಸೂಪರ್ ಆಗಿದೆ.
ಪಾರ್ಟ್ ಟು ಬೇರೆ ಬರ್ತಾ ಇದೆ ಅಂತ.
ಹಾಂ.
ಓಕೆ.
ಆಗಿತ್ತು ಒಂದು ರೌಂಡ್ ಹೇಳ್ಬಿಡಿ ನಮಗೆ.
ಫಸ್ಟ್ ನೋಡ್ಬೋದು ಸರ್, ಪರವಾಗಿಲ್ಲ.
ಹಾಂ.
ಫಸ್ಟ್ ನೋಡ್ಬೋದು, ಚೆನ್ನಾಗಿದ್ದಾರೆ. ಪವನ್ ಕಲ್ಯಾಣ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ.
ಒಂದ್ಸರಿ ನೋಡ್ಬೋದು, ತೊಂದರೆ ಇಲ್ಲ.
ಹ್ಞೂ.
ತಿಳಿಯ ಕನ್ನಡದವರಿಗೂ ಅಷ್ಟು ಕೆಲವ್ರಿಗೆ ಗೊತ್ತಾಗಲ್ಲ, ತೆಲುಗುನರಿಗೂ ಚೆನ್ನಾಗಿ ಅರ್ಥ ಆಗುತ್ತೆ, ತಿಳಿದಂಥವ್ರಿಗೆ ಮಾತ್ರ ಚೆನ್ನಾಗಿ ಅರ್ಥ ಆಗುತ್ತೆ.
ಹ್ಞೂ. ಹ್ಞೂ.
ನೆಕ್ಸ್ಟ್ ಪಾರ್ಟ್ ಟೂ ಅಂತ ಏನೋ ತೋರಿಸಿ ಹೇಳಿದ್ದಾರೆ, ನೋಡಬೇಕು. ಗ್ರಾಫಿಕ್ಸು ಅವು ಇವು ಒಂದು ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ, ಪರವಾಗಿಲ್ಲ, ಒಂದ್ಸರಿ ನೋಡ್ಬೋದು ಸರ್.
ಸಂಜಯ್ ದತ್ ಅವ್ರು ಇದ್ದಾರಂತ.
ಸಂಜಯ್ ದತ್ ಇಲ್ಲ, ಬಾಬಿ ಡಿಯೋಲ್ ಇರೋದು.
ಹ್ಞೂ.
ಬಾಬಿ ಡಿಯೋಲ್ ಇರೋದು.
ಹ್ಞೂ.
ಬಾಬಿ ಡಿಯೋಲ್ ಅವರ ಆ್ಯಕ್ಟಿಂಗ್ ಮಾತ್ರ ಭಾಳ ಚೆನ್ನಾಗಿ ಮಾಡ್ತಾರೆ.
ಹ್ಞೂ.
ಅನಿಮ ಅನಿಮಲ್ಸ್ ಫಿಲಮಿಂದ ಅದರಿಂದ ಅದಾದ್ಮೇಲೆ ತುಂಬ.
ಸರ್, movie ಹೇಗಿತ್ತು ಹೇಳಿ. movie ಹೇಗಿತ್ತು ಹೇಳಿ
ಏ ಸೂಪರ್ ಆಗಿತ್ತು ಮೇಡಮ್, ಸೂಪರ್ ಆಗಿದೆ.
ಸರ್. movie ಹೇಗಿತ್ತು ಹೇಳಿ. ಹಾಂ.
ಪವನ್ ಕಲ್ಯಾಣ್ ಹಿಂದುತ್ವ ಬಗ್ಗೆ ಚೆನ್ನಾಗಿ ಮಾಡಿದ್ದಾರೆ. ಬ್ರಿಟಿಷರು ನಮ್ಮ ದೇಶಕ್ಕೆ ಹೆಂಗಿತ್ತು ಹಿಂದೆ, ಏನು ಥರ ಹಂಪಿ ಹಲವಾರು ದೇವಸ್ಥಾನಗಳನ್ನ ಹಾಳು ಮಾಡಿದ್ರು, ಅದೇ ರೀತಿಯಾಗಿ ಪವನ್ ಕಲ್ಯಾಣ್ ಅವರು ನಮ್ಮ ದೇಶಕ್ಕೆ ಇಷ್ಟೆಲ್ಲ ಕಷ್ಟ ಬಿದ್ದಿದ್ದಾರೆ ಅಂತ ಹೇಳ್ಬಿಟ್ಟು ಹಳೆ ವೈಭವನ ಸೃಷ್ಟಿಸಿದ್ದಾರೆ. ಸೂಪರ್ ಹಿಟ್ ಆಗುತ್ತೆ ಪಿಕ್ಚರು, ಹಂಡ್ರೆಡ್ ಪರ್ಸೆಂಟ್. Ramayana Mahabharata ಏನಿದೆ ಅದೇ ಥರ ಹಿಂದುತ್ವನ ಚೆನ್ನಾಗಿ ಕಾಪಾಡಿದೆ. ಸೂಪರ್ ಹಿಟ್ ಆಗುತ್ತೆ ಪಿಕ್ಚರ್.
ಇವಾಗ ಅದರಲ್ಲಿ ಲೈಕ್ ಸಂಜಯ್ ದತ್ ಇದ್ದಾರೆ ಅಂತ ಹೇಳ್ತಾರಂತೆ, ಇದ್ದಾರೆ?
ಹಾಂ, ಇದ್ದಾರೆ ಇದ್ದಾರೆ.
ಅವ್ರ ಆ್ಯಕ್ಟಿಂಗ್ ಹೇಗಿದೆ?
ಅವ್ರದ್ದು ಚೆನ್ನಾಗಿದೆ. ಪವನ್ ಕಲ್ಯಾಣದ್ದು ಹಿಂದುತ್ವ ಚೆನ್ನಾಗಿದೆ. ಹಿಂದುತ್ವ ಅಂದರೆ ಏನೋ ಅದು ಅದನ್ನು ಸರಿಯಾಗಿ ತೋರಿಸ್ಕೊಟ್ಟಿದ್ದಾರೆ ಪವನ್ ಕಲ್ಯಾಣ್ ಅವರು.
ಹ್ಞೂ. ಪಾರ್ಟ್ ಟು ಬರುತ್ತೆ ಅಂತ ಹೇಳಿದಾರಂತ.
ಹಾಂ, ಬರುತ್ತೆ ಪಾರ್ಟ್ ಟು.
ಹಾಂ, ಓಕೆ. ಪಾರ್ಟ್ ಟೂನಲ್ಲಿ ಏನೇನು ಎಕ್ಸ್ಪೆಕ್ಟ್ ಮಾಡ್ತೀರಾ?
ಪಾರ್ಟ್ ಟು ಅಲ್ಲೇ ಹಿಂದುತ್ವದ ಇನ್ನೂ ಏನೇನೋ ಇದೆಯಾ, ಅದೆಲ್ಲ ಜನಕ್ಕೆ ತೋರಿಸ್ಕೊಟ್ರೆ ಹಿಂದೂ ಬಗ್ಗೆ, ಹಿಂದುತ್ವ ಬಗ್ಗೆ ಒಳ್ಳೆ ಅಭಿಪ್ರಾಯ ಸಿಗುತ್ತೆ ಅಂತ.
ಓಕೆ, ಇವಾಗ ಹೊರಗಡೆಯಿಂದ ಜನ ಬಂದು ಸಿನಿಮಾ ನೋಡಬೇಕು ಅಂದರೆ ಏನಕ್ಕೋಸ್ಕರ ನೋಡ್ಬೇಕು?
ನೋಡ್ಬೇಕಂದ್ರೆ ಹಿಂದುತ್ವ ಹೆಂಗೆ ಬಂತು, ಏನೇನು ಕಷ್ಟ ಕೊಟ್ಟರು ಬ್ರಿಟಿಷರು, ಅದೆಲ್ಲ ತೋರಿಸ್ತಾರೆ.
ಹ್ಞೂ.
ಹಂಪಿಯಲ್ಲಿ ದೇವಸ್ಥಾನ ಹೆಂಗೆ ಹೊಡೆದಿದ್ದಾರೋ ಈ ಪಿಕ್ಚರೆಲ್ಲ ಹಂಗೆ ಇದೆ.
ಹ್ಞೂ.
ಹಿಂದೂಗಳೆಲ್ಲ ಬ್ರಿಟಿಷರು ಬಂದು ಹಿಂದೂ ದೇವಸ್ಥಾನಗಳೆಲ್ಲ ಹಾಳು ಮಾಡಿದ್ರು, ಅದನ್ನು ಇವರು ಹೆಂಗೆ ಹಾಳು ಮಾಡಿದ್ರು ಅನ್ನೋದನ್ನು ತೋರಿಸಿದೆ.
ಹ್ಞೂ.
ಇದರಲ್ಲಿ ಮೆಸೇಜ್ ಇದೆ. ಎಲ್ಲ ಯುವಕರು ಬಂದು ನೋಡ್ಬೋದು, ವಯಸ್ಸಾಗಿರೋರು ಬಂದು ನೋಡ್ಬೋದು, ಫ್ಯಾಮಿಲಿ ನೋಡ್ಬೋದು. ಒಳ್ಳೆ picture.
Okay,
okay.
Thank you sir.
ಅಂದರೆ.